ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to Nammakhushi YouTube channel. ನಾನಿವತ್ತು ಮೆಂತ್ಯಕಾಳಿಂದ ಹೇಗೆ ಚಟ್ನಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಹೇಗೆ ಮಾಡೋದು ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ. ಸೊ ಒಂದು ಬಾಣಲಿಗೆ ಒಂದು 3-4 ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳು ತೊಗೊಂಡಿದ್ದೀನಿ. ಸೊ ಇದಂತೂ ಡಯಾಬಿಟಿಸ್ ಇರೋರಿಗೆ ಆಗಲಿ, ಹೆಣ್ಮಕ್ಳಿಗೆ ಆಗಲಿ ತುಂಬಾ ಒಳ್ಳೆಯದಂತ ಹೇಳ್ಬೋದು. ಮೆಂತ್ಯಕಾಳನ್ನ ಡಯಾಬಿಟಿಸ್ ಇರೋರು ದಿನನಿತ್ಯ ತಿಂತಾ ಹೋದರೆ ಒಂದು ಕ್ರಮೇಣವಾಗಿ ಅದು ಕಡಿಮೆ ಆಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು ಡಯಾಬಿಟಿಸ್ಸು. ಸೊ ಹೆಣ್ಮಕ್ಳಿಗಂತೂ ತುಂಬಾ ಒಳ್ಳೆಯದು. ಯಾಕೆ ಅಂತಂದರೆ ರಿಪ್ರೊಡಕ್ಟಿವ್ ಸಿಸ್ಟಮ್ನ ಹೆಲ್ತಿಯಾಗಿಡುತ್ತೆ. ಸೊ ಅಂದರೆ ಗರ್ಭಕೋಶನ ಹೆಲ್ತಿಯಾಗಿಡುತ್ತೆ ಮೆಂತ್ಯಕಾಳು. ಮತ್ತು ಬೋನು ಅಷ್ಟೇ ತುಂಬ ಸ್ಟ್ರಾಂಗ್ ಆಗುತ್ತೆ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಬಾಣಂತಿ ಇರ್ತಾರಲ್ಲ, ಅವರಿಗೆ ಮೆಂತ್ಯಕಾಳು ಕಂಪಲ್ಸರಿ ಕೊಡಲೇಬೇಕು. ಯಾಕಂದರೆ ಬೋನ್ ಸ್ಟ್ರಾಂಗ್ ಆಗುತ್ತೆ ಅಂತಲೇ ಮೆಂತ್ಯಕಾಳನ್ನ ಕೊಡೋದು. ಸೊ ಬ್ಯಾಕ್ ಪೇಯ್ನ್ ಏನೂ ಬರೋದಿಲ್ಲ. ಯಾರಿಗೆ ಡೆಲಿವರಿ ಆಗಿರುತ್ತಲ್ಲ ಅವರಿಗೆ ಈ ಮೆಂತ್ಯಕಾಳು ಚಟ್ನಿ ಮಾಡಿಕೊಡಿ, ತುಂಬ ಅಂದರೆ ತುಂಬಾ ಒಳ್ಳೆಯದು. ಈವನ್ ನನಗೂ ಅಷ್ಟೇ, ನಾನು ಬಾಣಂತಿ ಇರುವಾಗ ನಮ್ಮನೇಲೂ ಇದನ್ನು ಮಾಡಿಕೊಡೋರು. ನಾನಿಲ್ಲಿ ಒಂದು ಉಂಡೆ ಫುಲ್ಲು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸಿಪ್ಪೆ ಸುಲಿದ್ಬಿಟ್ಟು ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನೂ ಅಷ್ಟೇ ಬಾಣಂತಿ ಇರೋರಿಗೆ ಕೊಡ್ತಾರೆ, ಯಾಕಂದರೆ ಕೆಮ್ಮಾಗೋದಿಲ್ಲ, ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಬೆಳ್ಳುಳ್ಳಿ ಒಂಥರ ಅಮೃತ ಇದ್ದಂಗೆ ಅಂತಲೇ ಹೇಳ್ಬೋದು. ಅಷ್ಟು ಒಳ್ಳೆಯದು ಕೆಮ್ಮಿಗೆ ಆಗಲಿ, ಗ್ಯಾಸ್ಟ್ರಿಕ್ಕಿಗೆ ಆಗಲಿ, ಏನಕ್ಕೆ ಆದ್ರೂ ಬೆಳ್ಳುಳ್ಳಿ ತುಂಬ ಒಳ್ಳೆಯದು. ಸೊ ಸ್ವಲ್ಪ ಬೆಚ್ಚಗಾದಮೇಲೆ ಈ ಥರ ರೋಸ್ಟ್ ಆದಮೇಲೆ ಒಂದು ಪ್ಲೇಟಿಗೆ ಹಾಕ್ಕೊಳ್ಳಿ. ಕರ್ಬೇವಿನ ಸೊಪ್ಪು ಅಷ್ಟೇ ಸ್ವಲ್ಪ ಜಾಸ್ತಿ ರೋಸ್ಟ್ ಮಾಡೋದು ಬೇಡ, ಒಂದು ಸ್ವಲ್ಪ ಬೆಚ್ಚಗಾದರೆ ಸಾಕು ಕರ್ಬೇವಿನ ಸೊಪ್ಪು. ಸೊ ಕರ್ಬೇವಿನ ಸೊಪ್ಪಲ್ಲೂ ಅಷ್ಟೇ ವೈಟಮಿನ್ ಇ ಜಾಸ್ತಿ ಇರುತ್ತೆ. ಸೊ ಅದು ಅಷ್ಟೇ ಕಣ್ಣಿಗೆ ಆಗಲಿ, ಕೂದಲಿಗೆ ಆಗಲಿ, ಸ್ಕಿನ್ನಿಗೆ ಆಗಲಿ ತುಂಬಾ ಒಳ್ಳೆಯದು. ಸೊ ಕರ್ಬೇವಿನ ಸೊಪ್ಪು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ಬಿಟ್ಟು ಅದನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ಳಿ. ನೀವು ಬಾಣಂತಿಯರಿಗೆ ಕೊಡ್ತೀರಾ ಅಂತ ಅಂದರೆ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ನಾನಿಲ್ಲಿ ರೆಗ್ಯುಲರ್ ಕಡುಬಿಗೆ ಅಂತ ಮಾಡ್ತಾಯಿರೋದು ಇದು. ನಾನಿಲ್ಲಿ ಖಾರ ಇಲ್ಲದೆ ಇರೋ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಜಾಸ್ತಿ ಇದ್ದೀನಿ. ನೀವು ಖಾರ ಇರೋ ಒಣಮೆಣ್ಸಿನ್ಕಾಯಿ ತೊಗೊಳ್ತಿದ್ದೀರಾ ಅಂತ ಅಂದರೆ ಸ್ವಲ್ಪ ಕಡಿಮೆ ತೊಗೊಳ್ಳಿ. ಇದನ್ನು ಅಷ್ಟೇ ಒಂದು ಪ್ಲೇಟಿಗೆ ಹಾಕ್ಕೊಳ್ಳಿ. ಸೊ ನೆಕ್ಸ್ಟ್ ಇಲ್ಲಿ ಅದೇ ಬಾಣಲಿಗೆ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಬೇಕು. ಆಯಿಲ್ ಚೆನ್ನಾಗಿ ಕಾದಾದಮೇಲೆ ನಾವು ಇಷ್ಟೊತ್ತು ಏನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಎಣ್ಣೆಗೆ ಹಾಕಿಬಿಟ್ಟು ಎಣ್ಣೆಯಲ್ಲಿ ಸ್ವಲ್ಪ ಅದು ಬಿಸಿ ಹಾಕ್ತಾ ಹೋಗಬೇಕು, ಎಣ್ಣೆಲಿ ಫ್ರೈ ಆಗ್ತಾ ಹೋಗಬೇಕು. ಮೆಂತ್ಯಕಾಳು ಕಹಿ ಇರುತ್ತೆ ಅಂತ ಎಲ್ಲ ಏನಿಲ್ಲ. ಸೊ ಇದಕ್ಕೆ ನಾವು ಬೆಲ್ಲ ಹಾಕ್ತೀವಿ, ಹುಣಸೆಹಣ್ಣು ಹಾಕ್ತೀವಿ, ಒಣಮೆಣ್ಸಿನ್ಕಾಯಿ ಹಾಕ್ತೀವಿ ಅಲ್ವಾ, ಕಹಿ ಏನು ಅನ್ಸೋದೇ ಇಲ್ಲ ನಿಮಗೆ. ಮೆಂತ್ಯಕಾಳು ಚಟ್ನಿ ಅಂತೂ ತುಂಬ ಒಳ್ಳೆಯದು. ದಿನನಿತ್ಯ ಇದನ್ನು ಬಳಕೆ ಮಾಡೋದ್ರಿಂದ ಮೆಂತ್ಯ ಕಾಳು ಅಥವಾ ಮೆಂತ್ಯ ಚಟ್ನಿ ಡೈಲಿ ಮೆಂತ್ಯಕಾಳು ನಮ್ಮ ದೇಹಕ್ಕೆ ಹೋಗೋದ್ರಿಂದ ವೆಯ್ಟ್ ಲಾಸ್ ಸಹ ಆಗುತ್ತೆ, ಬೋನು ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಸೊ ತುಂಬಾ ಬೆನಿಫಿಟ್ಸ್ ಇದೆ ಮೆಂತ್ಯಕಾಳಲ್ಲಿ. ಎಸ್ಪೆಷಲಿ ಇದನ್ನು ಮೊಳಕೆ ಕೊಟ್ಬಿಟ್ಟು ತಿಂದರೆ ಅಂತೂ ತುಂಬಾ ಒಳ್ಳೆಯದು. ಸೊ ಅದನ್ನು ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಫುಲ್ ತಣ್ಣಗಾಗಬೇಕು. ನಾವು ಏನು ಫ್ರೈ ಮಾಡ್ಕೊಂಡಿದ್ವಲ್ಲ ಅದನ್ನು ಒಂದು ಜಾರಿಗೆ ಹಾಕ್ಕೊಳ್ಳಿ. ಇದನ್ನು ನೀವು ಅರೌಂಡ್ 1 ವೀಕ್ ಅಥವಾ 2 ವೀಕ್ಸ್ವರೆಗೂ ಇಡ್ಬೋದು. ಸೊ ಅದು ಜಾರಲ್ಲಿರೋದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಫಸ್ಟ್ ಇದನ್ನು ಹಾಗೆ ಗ್ರೈಂಡ್ ಮಾಡ್ಕೊಳ್ಳಿ. ಹಾಗೆ ಗ್ರೈಂಡ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡಾದ್ಮೇಲೆ ಇನ್ನೊಂದು ಸಲ ಗ್ರೈಂಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಕಡುಬಿಗೆ ಮಾಡ್ಕೊಳ್ತಾ ಇರೋದು. ಕಡುಬಿಗಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಇದು. ಸೊ ಇದೇ ಮೆಂತ್ಯ ಚಟ್ನಿ ತುಂಬ ಅಂದರೆ ತುಂಬ ಈಸಿ. ಕಡುಬು ಅಷ್ಟೇ ದೇಹಕ್ಕೆ ತುಂಬಾ ಒಳ್ಳೆಯದು. ಎಸ್ಪೆಷಲಿ ಚಳಿಗಾಲದಲ್ಲೆಲ್ಲ ಇದನ್ನು ವೀಕ್ಲಿ ಒನ್ಸ್ ಅಥವಾ ಟ್ವೈಸ್ ಕಡುಬನ್ನ ತಿಂತಾ ಹೋಗಿ. ಸೊ ನಮ್ಮ ಬಾಡಿಗೆ ಹೀಟ್ ಪ್ರೊಡ್ಯೂಸ್ ಆಗಿ ಚೆನ್ನಾಗಿ ಆರೋಗ್ಯವಾಗಿರ್ತೀರ. So thanks for watching.